ನಸಾಬ್ ಸಾಮಾನ್ಯ ಹುಡುಗನ ಅಸಾಮಾನ್ಯ ಕತೆ. ನಸಾಬ್ ಚಿತ್ರತಂಡದಿಂದ ಸಾವಿರಾರು ಜನರಿಗೆ ಅನ್ನದಾನ. ಕೆ ಕಿಶೋರ್ ಕುಮಾರ್ ನಾಯಕ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿರುವ ಸಾಧಕನೊಬ್ಬನ ಜೀವನಕಥೆ ಆಧಾರಿತ ಚಿತ್ರ ನಸಾಬ್. ಬಂಜಾರ ಹಾಗೂ ಕನ್ನಡ ಭಾಷೆಯಲ್ಲಿ ತಯಾರಾಗಿರುವ ಈ ಚಿತ್ರವೀಗ ಬಿಡುಗಡೆಯ ಹಂತ ತಲುಪಿದೆ. ಚಿತ್ರದ ನಿರ್ಮಾಪಕರು ಹಾಗೂ ನಾಯಕ ಕೀರ್ತಿಕುಮಾರ್ ಅವರ ಸಹೋದರರು ಆದ ಹರೀಶ್ ಕುಮಾರ್ ಅವರು ನಸಾಬ್ ಚಿತ್ರದ ಯಶಸ್ಸಿಗಾಗಿ ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಲ್ಲಿರುವ ಶ್ರೀ ಶಿವಕುಮಾರ ಸ್ವಾಮಿಗಳ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿ ನಂತರ ಸಾವಿರಾರು ಜನ ಸಾರ್ವಜನಿಕರಿಗೆ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ನಸಾಬ್ ಚಿತ್ರದಲ್ಲಿ ನನ್ನ ತಮ್ಮ ಕೀರ್ತಿಕುಮಾರ್ ಪ್ರಥಮ ಬಾರಿಗೆ ಅದ್ಭುತವಾದ ನಟನೆ ಮಾಡಿದ್ದಾನೆ. ಈ ಚಿತ್ರವು ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕಾದಂತಹ ಉತ್ತಮವಾದ ಕಥೆಯನ್ನು ಹೊಂದಿದೆ. ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಯೊಬ್ಬರು ಯಾವ ರೀತಿ ಒಳ್ಳೆತನದಿಂದ ಜನಪರ ಕೆಲಸಗಳನ್ನು ಮಾಡುತ್ತಾ ಜನಪ್ರಿಯತೆ ಗಳಿಸಿ ಅವರಿಗೆ ಹತ್ತಿರವಾದರು. ಅಲ್ಲದೆ ನಾವು ಜನರ ನಡುವೆ ಯಾವ ರೀತಿ ನಡೆದುಕೊಳ್ಳಬೇಕು, ಬದುಕಬೇಕು ಅಂತಲೂ ಈ ಚಿತ್ರದಲ್ಲಿ ಹೇಳಿದ್ದೇವೆ. ನಮ್ಮ ರಾಜ್ಯದ ದಕ್ಷ ಅಧಿಕಾರಿ ಕಿಶೋರ್ ಕುಮಾರ್ ಅವರ ಜೀವನ ಕಥೆಯನ್ನು ಆಧರಿಸಿ ಈ ಸಿನಿಮಾ ಮಾಡಿದ್ದೇವೆ. ಚಿತ್ರ ನೋಡಿದ ಮೇಲೆ ಸಾವಿರಾರು ಜನ ಬದಲಾಗುತ್ತಾರೆ. ಹಿಂದೆ ಪುನೀತ್ ರಾಜ್ಕುಮಾರ್ ಅವರು ಮಾಡಿದಂಥ ಕತೆ ಈ ಚಿತ್ರದಲ್ಲಿದೆ. ನನ್ನ ಮಗ ಕೀರ್ತಿಕುಮಾರ್ಗೆ ನಿಮ್ಮೆಲ್ಲರ ಸಹಕಾರ, ಬೆಂಬಲ ಬೇಕಿದೆ ಎಂದರು. ನಂತರ ನಿರ್ದೇಶಕ ಕೆ ಕಿಶೋರ್ ಕುಮಾರ್ ನಾಯಕ್ ಮಾತನಾಡುತ್ತಾ, ನಸಾಬ್ ಅಂದರೆ ಕಟ್ಟೆ ಪಂಚಾಯ್ತಿ. ನನ್ನ ಮಗನೇ ಈ ಚಿತ್ರದಲ್ಲಿ ಕಿಶೋರ್ ಕುಮಾರ್ ಪಾತ್ರದಲ್ಲಿ ಮಾಡಿದ್ದಾನೆ. ಶಫಾಲಿ ಶರ್ಮಾ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಮೊದಲು ನಾಯಕ ಕೀರ್ತಿಕುಮಾರ್ಗೆ ತೊದಲಿಕೆ ಇತ್ತು. ಪಾತ್ರ ಮಾಡ್ತಾ ಮಾಡ್ತಾ ಅದು ಹೊರಟು ಹೋಯಿತು ಎಂದರು. ನಸಾಬ್ ಕಾಲೇಜು ಶಿಕ್ಷಣ ಇಲಾಖೆಯ ಆಯುಕ್ತರ ಆಪ್ತ ಸಹಾಯಕ ಕೆ ಕಿಶೋರ್ ಕುಮಾರ್ ಅವರ ಆತ್ಮಕಥೆ ಆಧಾರಿತ ಚಿತ್ರ. ಯುವನಟ ಕೀರ್ತಿಕುಮಾರ್ ಚಿತ್ರದ ನಾಯಕನಾಗಿ ಅಭಿನಯಿಸಿದ್ದಾರೆ. ಸಾಮಾನ್ಯ ಹುಡುಗನೊಬ್ಬ ಹೇಗೆ ನಸಾಬ್ ಅಥವಾ ಸರ್ವೋಚ್ಚ ನಾಯಕನಾಗಿ ಬೆಳೆಯುತ್ತಾನೆ ಎನ್ನುವುದರ ಸುತ್ತ ಇಡೀ ಸಿನಿಮಾದ ಕತೆ ಸಾಗುತ್ತದೆ. ನಸಾಬ್ ಸಿನಿಮಾಕ್ಕೆ ಡ ರಾಗಂ ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ಬರೆದು ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಚಿತ್ರದಲ್ಲಿ ಕೀರ್ತಿಕುಮಾರ್ ಅವರೊಂದಿಗೆ ಜಯಶ್ರೀ, ಹೇಮಂತ್, ಪದ್ಮಾವಾಸಂತಿ, ವಿಜಯ್ ಕಾಶಿ ಮೊದಲಾದವರು ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಈ ಚಿತ್ರಕ್ಕೆ ಮಹಮ್ಮದ್ ಅಸೀಬ್ ಅವರ ಛಾಯಾಗ್ರಹಣವಿದ್ದು, ಪಟ್ಟದಕಲ್ಲು, ಐಹೊಳೆ, ಅಮೀನಗಡದ ಸುತ್ತಮುತ್ತ ಚಿತ್ರೀಕರಣ ನಡೆಸಲಾಗಿದೆ. ಶೀಘ್ರದಲ್ಲೇ ನಸಾಬ್ ಚಿತ್ರವನ್ನು ತೆರೆಗೆ ತರುವ ಯೋಚನೆ ಚಿತ್ರತಂಡಕ್ಕಿದೆ.
ನಾವು ನಸಾಬ್ ಚಲನಚಿತ್ರದ ಸಂಪೂರ್ಣ ಎಲ್ಲ ಪದಾಧಿಕಾರಿಗಳು ಮತ್ತು ನಿರ್ಮಾಪಕರು ಮತ್ತು ನಿರ್ದೇಶಕರು ಎಲ್ಲರ ಸಮ್ಮುಖದಲ್ಲಿ ನಮ್ಮ ಏನು ನಡೆದಾಡುವ ದೇವರು ಅನ್ನದಾತ ಪ್ರಭು ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದು ಇವತ್ತಿನಿಂದ ನಮ್ಮ ಚಲನಚಿತ್ರ ನಸಾಬ್ ಚಲನಚಿತ್ರ ಪ್ರಪ್ರಥಮ ಬಾರಿಗೆ ನನ್ನ ತಮ್ಮನಾದಂಥ ಕೀರ್ತಿ ಕುಮಾರು ಪ್ರಪ್ರಥಮ ಬಾರಿಗೆ ಅಭೂತಪೂರ್ವವಾಗಿ ನಟನೆ ಮಾಡಿದ್ದಾನೆ. ಮತ್ತು ಈ ಒಂದು ಚಿತ್ರವು ನಮ್ಮ ಒಳ್ಳೆ ಒಂದು ಉತ್ತಮವಾದಂಥ ಸ್ಟೋರಿಯನ್ನು ಹೊಂದಿದೆ. ಇದರಲ್ಲಿ ಪ್ರತಿಯೊಬ್ಬರೂ ನಮ್ಮ ನಡೆದಾಡೋ ದೇವರು ಶಿವಕುಮಾರ್ ಸ್ವಾಮೀಜಿಯವರ ಯಾವ ರೀತಿ ಬಾಳಿ ಬದುಕಿ ಬಂದರು, ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಒಬ್ಬರು ಒಂದು ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ನಮ್ಮ ರಾಜ್ಯದ ಮೂಲ ಮೂಲೆಯಲ್ಲೂ ಸಾವಿರಾರು ಜನಕ್ಕೆ ಸಹಾಯ ಮಾಡಿರುವಂಥ ನಮ್ಮ ಇಡೀ ರಾಜ್ಯದ ನೆನೆಯುವಂಥ ಕಿಶೋರ್ ಕುಮಾರ್ ಅವರ ಜೀವನ ಆಧಾರಿತ ಚರಿತ್ರೆ ಆಗಿರೋದರಿಂದ ಅವರ ಚರಿತ್ರೆಯನ್ನು ಆಧರಿಸಿ ಈ ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ. ಈ ಚಲನಚಿತ್ರದಲ್ಲಿ ಪ್ರತಿಯೊಬ್ಬರು ವೀಕ್ಷಣೆ ಮಾಡಿದರೆ ಅವರ ಜೀವನದಲ್ಲಿ ನಾವು ಹೆಂಗೆ ಮನುಷ್ಯರಾಗಿ ನಾವು ಹುಟ್ಟಿದ್ದೀವಿ, ನಾವು ಹೆಂಗೆ ಬಾಳಿ ಬದುಕಬೇಕು, ಯಾವ ಥರ ನಡ್ಕೊಬೇಕು, ಈ ಥರ ನಾವು ಈ ಥರ ಬದುಕಿದ್ರೆ ರಾಜ್ಯದ ಮೂಲ ಮೂಲೆಯಲ್ಲೂ ಜನ ನಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ಅನ್ನೋದನ್ನ ಈ ಚಲನಚಿತ್ರದಲ್ಲಿ ನಾವು ಅಳವಡಿಸಿದ್ದೀವಿ. ಮತ್ತು ಅದೇ ರೀತಿ ಒಬ್ಬ ಒಳ್ಳೆತನ, ಒಳ್ಳೆ ಮನುಷ್ಯ ಯಾವ ರೀತಿ ಅಧಿಕಾರಿಯಾಗಿ ಯಾವ ರೀತಿ ಜನ ಸೇವೆ ಮಾಡ್ಬೋದು ಅಂತೇಳಿ ತೋರಿಸ್ಕೊಡಿದ್ರಲ್ಲ, ನಾವು ಅದರಲ್ಲಿ ಅಲ್ಪ ಸ್ವಲ್ಪ ನಾವೇನಾದ್ರು ಆ ಚಲನಚಿತ್ರ ನೋಡಿ ಅಲ್ಪ ಸ್ವಲ್ಪ ನಾವೇನಾದ್ರು ತಿಳ್ಕೊಂಡ್ರೆ ರಾಜ್ಯದಲ್ಲಿ ಯಾವುದೇ ಮೂಲೆಗೆ ಹೋದ್ರೂ ನಾವು ನಮಗೆ ಗೌರವ ಸಿಗುತ್ತೆ, ನಾಲ್ಕು ಜನ ಬಂದು ನಮಗೆ ಮಾತಾಡಿಸ್ತಾರೆ, ಯಾವುದೇ ಕಷ್ಟ ಸುಖಕ್ಕೂ ಭಾಗವಹಿಸ್ತಾರೆ ಅನ್ನೋದನ್ನ ಈ ಚಲನಚಿತ್ರ ನೋಡಿ ಸಾವಿರಾರು ಜನ ಬದಲಾಗ್ತಾರೆ. ಈ ಕೀರ್ತಿ ಕುಮಾರ್ ನಟನೆಯನ್ನು ತಾವೆಲ್ಲರೂ ನೋಡಿ ಇವನಿಗೆ ನಮ್ಮ ಕೀರ್ತಿ ಕುಮಾರ್ಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ರಾಜ್ಯದ ಎಲ್ಲ ಜನಗಳಲ್ಲಿ ಕೈ ಮುಗ್ದು ವಿನಂತಿಯಿಂದ ಪ್ರಾರ್ಥಿಸ್ತೀನಿ. ಕನ್ನಡ ಚಲನಚಿತ್ರನ ಉಳಿಸಿ, ಕನ್ನಡ ಚಲನಚಿತ್ರವನ್ನು ವೀಕ್ಷಿಸಿ, ಕನ್ನಡ ಚಲನಚಿತ್ರದ ನಟ ನಟಿಯರಿಗೆ ಪ್ರೋತ್ಸಾಹ ಕೊಡಿ. ಕನ್ನಡ ಚಲನಚಿತ್ರದ ಪ್ರತಿಯೊಬ್ಬರು ಈ ಚಲನಚಿತ್ರದಲ್ಲಿ ಪ್ರತಿಯೊಬ್ಬರೂ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಯಶಸ್ವಿ ಕಾಣಕ್ಕೋಸ್ಕರ ಪ್ರಾಮಾಣಿಕವಾಗಿ ದುಡಿದಾರೆ. ಅವರೆಲ್ಲರಿಗೂ ಶುಭವಾಗಲಿ.
ನಿಜವಾದ ಪ್ರೊಡ್ಯೂಸರು ಇದನ್ನು. ಆಮೇಲೆ ಈ ಫಿಲಮ್ನ ಮುಂದೆ ತೊಗೊಂಡು ಹೋಗ್ತಾ ಇರೋದು ಇವರೇನೆ. ಯಾಕಂದರೆ ನಾ ಕಷ್ಟ ಕಾಲದಲ್ಲಿ ಇದ್ದಾಗ ಇದನ್ನೆಲ್ಲ ಎತ್ಕೊಂಡು ಹೋಗಿ ಅವನ ಮಗನಿಗೆ ತನ್ನ ತಮ್ಮನ ರೂಪದಲ್ಲಿ ಇನ್ನೂ ಬೇರೆ ಬೇರೆ ಫಿಲಮ್ನ ಕಡೆ ಕೈ ಹಾಕಿದ್ದಾರೆ. ಸೊ ಇವರೇ, ಹರೀಶ್ ಅವರೇ ಇದಕ್ಕೆ ಕಾರಣಕರ್ತರು. ಹಾಗಾಗಿ ಅವ್ರ ಒಂದು ಪ್ರೋತ್ಸಾಹನ, ಅವ್ರ ಸಹಕಾರ ನಾವು ಯಾವತ್ತಿಗೂ ನಾವು ಮರೆಯೋಕ್ಕಾಗಲ್ಲ. ಇಲ್ಲ ಅಂದರೆ ಈ ಫಿಲಮ್ನ ನಾನು ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾ ಇದ್ದೆ. ಯಾಕಂದರೆ ಅದನ್ನು ಆ ಒಂದು ಶಕ್ತಿ ನಮ್ಮ ಹತ್ರ ಇರಲಿಲ್ಲ. ಅವರೇ ತೊಗೊಂಡೋಗಿ ಇದನ್ನು ಇಲ್ಲಿಂದನೇ ಯಾರೋ ನಮ್ಮ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಮಾಡೋಣ ಅಂತಂದ್ಬಿಟ್ಟು ಮಾಡಿದ್ದಾರೆ. ಕಲಾವಿದರು ಇದರಲ್ಲಿ ಶಫಾಲಿ ಶರ್ಮಾ ಅಂತ ಹೀರೋಯಿನ್ ಇದ್ದಾಳೆ, ಆಮೇಲೆ ಬಿ ಜಯಶ್ರೀ ಅಮ್ಮ ಇದ್ದಾರೆ, ಪದ್ಮ ವಾಸಂತಿ ಇದ್ದಾರೆ, ಆಮೇಲೆ ಇವರು ಯಾರು ನಮ್ಮ ಶೋಭರಾಜ್ ಸರ್ ಇದ್ದಾರೆ, ನಾನಿ ಸರ್ ಇದ್ದಾರೆ, ಆಮೇಲೆ ಜತ್ತಿ ಸರ್ ಇದ್ದಾರೆ, ಪ್ರಕಾಶ್ ಸರ್ ಇದ್ದಾರೆ, ಆಮೇಲೆ ಇದು ಯಾರು ಸರ್ ಅವ್ರು ನಮ್ಮ ಇವರು ಅರಸು ಸರ್ ಇದ್ದಾರೆ, ಅಂದರೆ ನಾಗೇಂದ್ರ ಅರಸು ಸರ್ ಇದ್ದಾರೆ. ಸೊ ಹಾಗಾಗಿ ಒಳ್ಳೆ ಹಳೆ ಹಳೆ ಕಲಾವಿದರು ಎಲ್ಲರೂ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ನಟನೆ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಸೊ ಇವು ಹೀರೋ ಮಾತ್ರ ಹೊಸಬ. ಸೊ ಹಾಗಾಗಿ ಅವನು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅವನು ಯಾವ ನಟನೆ ಮಾಡಿಲ್ಲ, ಯಾವ ಟ್ರೈನಿಂಗ್ ಇಲ್ಲ, ಏನೂ ಇಲ್ಲ. ಇದರಲ್ಲಿ ವಿಶೇಷತೆ ಏನಂತಂದರೆ, ಕೀರ್ತಿ ಕುಮಾರ್ಗೆ ಇದು ಇತ್ತು, ಏನೋ ತೊದಲಿಕೆ ಅಂತ ಹೇಳ್ತಿರಲ್ಲ ಮಾತಾಡಬೇಕಾದ್ರೆ, ಅವನು ಯಾವತ್ತಿಗೂ ಆ ಒಂದು ಹೆದರಿಕೆಯಿಂದ ಯಾವತ್ತಿಗೂ ಯಾವ ಸ್ಟೇಜ್ ಮೇಲೆ ಹತ್ತಿಲ್ಲ ಅವನು. But he's a good dancer. But Nasab ಫಿಲಮಿಂದ ಅವನಿಗೆ ಆ ತೊದಲಿಕೆ ಕೂಡ ಹೋಯ್ತು. ನಾಲ್ಕು ನಾಲ್ಕು ಪೇಜ್ಗಳು ಕೂಡ ಅದೇ ರೀತಿ ಡೈಲಾಗ್ ಹೊಡಿತಾ ಇದ್ದ ಅವನು. ಆ ರೀತಿ ನಮ್ಮ ಶೋಭರಾಜ್ ಸರ್ ಹೇಳ್ತಾ ಇದ್ರು, ಏನ್ರಿ ಹೊಸ ಹೊಸ ಹೀರೋ ಅಂತೀರಿ, ನಮ್ಗಿಂತ ಹೆಚ್ಚಿನ ಇವನು ಒಂದು ಬರೀ ಅವನು ಒಂದು ಟೇಕ್ ತಗೋತಾ ಇದ್ದ, ಬೇರೆದವರು ಆರಾರು ಟೇಕ್ ತಗೊಳ್ತಾ ಇದ್ರೆ ಇವನು ಹೊಸಬಾಗಿದ್ರು ಒಂದೇ ಟೇಕಲ್ಲಿ ಆ ಒಂದು ಇದನ್ನು ಮಾಡ್ತಾಯಿದ್ರು. ಹಾಗಾಗಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟರು ನಮಗೆ. ಎಲ್ಲ ಅವರು ಇವನ್ನ ಹೊಸಬ ಅಂತಂದ್ಬಿಟ್ಟು ಬೇರೆ ರೀತಿಯಲ್ಲಿ ನೋಡಲಿಲ್ಲ, ತುಂಬ ಪ್ರೀತಿಯಿಂದ ನೋಡಿಕೊಂಡ್ರು. ಅವನೊಂಥರ ಮನೆ ಮಗನ ಟೈಪ್ ಎಲ್ಲ ಮಾಡಿಬಿಟ್ಟು ಅವನಿಗೆ ಹೀರೋ ಹೀರೋ ಅಂತಲೇ ಕರಿತಾ ಇದ್ರು ಯಾವಾಗಲೂ ಶೋಭರಾಜ್ ಸರ್. ಹಾಗಾಗಿ ದಯವಿಟ್ಟು ಇದನ್ನು ತಾವೊಂದು ಪ್ರೋತ್ಸಾಹ ಕೊಟ್ಟು ಅವನ ಒಳ್ಳೆ ರೀತಿಯಲ್ಲಿ ಇದು ಮಾಡಿಕೊಡಿ ಅಂತಂದ್ಬಿಟ್ಟು ನಾನು ಕೋರ್ಕೊಳ್ತಾ ಇದ್ದೀನಿ.
ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ನಡೆದಾಡುವ ದೇವರಂತ ಏನು ನಾವೇನು ಕರಿತೀವಿ, ಆ ಸ್ವಾಮೀಜಿಯವರ ಪ್ರತಿಷ್ಠಾಪನೆಯನ್ನು ಮಾಡಿ 2 ತಿಂಗಳಾಯಿತು. 2 ತಿಂಗಳಾದ ನಂತರ ವಿಶೇಷವಾಗಿ ನಮ್ಮ ಹರೀಶಣ್ಣವರು ನಸಾಬ್ ಚಿತ್ರವನ್ನು ಇಲ್ಲಿ ಪೂಜೆ ಮಾಡ್ಬೇಕಂತೇಳಿ, ಬೇರೆ ಕಡೆ ಎಲ್ಲ ಫಿಲಿಮ್ಗಳು ಪೂಜೆ ಆಗ್ತವೆ, ಇಲ್ಲಂತಲ್ಲ, ಆದರೆ ವಿಶೇಷವಾಗಿ ಇವತ್ತು ಒಂದು ಮರವನ್ನು ನೆಟ್ಟು, ಒಂದು ಹತ್ತಿ ಮರವನ್ನು ನೆಟ್ಟು ಪಕ್ಷಿ ಪ್ರಾಣಿಗಳಿಗೆ ಅದು ಉಪಯೋಗ ಆಗಲಿ, ಮುಂದೆ ಅದು ದೇವರ ರೂಪದಲ್ಲಿ ಇರುತ್ತೆ ಅಂತೇಳಿ ಆ ಒಂದು ಮರವನ್ನು ನೆಟ್ಟು ಇವತ್ತೊಂದು ಪೂಜೆಯನ್ನು ಮಾಡಿದ್ದಾರೆ. ಆ ಚಿತ್ರಕ್ಕೆ ಯಶಸ್ವಿ ಆಗಲಿ. ಇಡೀ ರಾಜ್ಯದಂತ ಆ ಚಿತ್ರ ನಸಾಬ್ ಚಿತ್ರ ರಾಜ್ಯ ಮತ್ತು ಅಂತಾರಾಷ್ಟ್ರದಲ್ಲಿ ಕೂಡ ಅದೊಂದು ಏಳಿಗೆ ಆಗಲಿ ಅಂತೇಳಿ ನಮ್ಮೆಲ್ಲ ಕರ್ನಾಟಕ ರಾಜ್ಯ ಕನ್ನಡ ಕಾರ್ಮಿಕರ ಒಕ್ಕೂಟದ ಪರವಾಗಿ ಶುಭವನ್ನು ಕೋರ್ತೀವಿ.